Hi hello welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಶಾರ್ಟ್ ಮಂಗಲಸೂತ್ರ ಡಿಸೈನ್ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಮಂಗಲಸೂತ್ರ ಏಳು ಗ್ರಾಮ್ ಇನ್ನೂರು ಮಿಲಿ ಇದೆ, ತುಂಬ ಚೆನ್ನಾಗಿದೆ. ಈಗ ಟ್ರೆಂಡಿಂಗಲ್ಲಿರುವಂತಹ ಒಂದು ಡಿಸೈನ್ಗಳಲ್ಲಿ ಇದು ಒಂದು. ನಿಮಗೇನಾದರೂ ಇಷ್ಟ ಆಗಿದರೆ ಎಂ ಬಿ ಜ್ಯುವೆಲ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ಸ್ಕ್ರೀನ್ಶಾಟ್ ಮಾಡಬೇಕಾದ್ರೆ ತೊಗೊಂಡೋಗಿ ಕೊಡ್ಬೋದು, ಮಾಡಿಕೊಡ್ತಾರೆ ಅದೇ ಥರ. ನೆಕ್ಸ್ಟ್ ನೋಡ್ತಾ ಇದ್ರಲ್ಲ, ಇದು ಏಳು ಗ್ರಾಮ್ ಇನ್ನೂರು ಇನ್ನೂರು ಮಿಲಿ ಇರುವಂತಹ ಒಂದು ಮಂಗಳಸೂತ್ರ ಅಂತಲೇ ಹೇಳ್ಬೋದು. ಅಲ್ಲಿ ಗೋಲ್ಡು ಅಷ್ಟೇ ಯೂಸ್ ಮಾಡಿದ್ದಾರೆ, ಹಾಗೆ ಹಾಗೆ ಬ್ಲ್ಯಾಕ್ ಕಲರ್ ಬೀಡ್ಸು ಸಹ ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡ್ತಾ ಇದ್ದೀರ ಎಲ್ಲ ಲಾಂಗಲ್ಲಿರುವಂತಹ ಒಂದು ಮಂಗಳಸೂತ್ರ ಹತ್ತು ಗ್ರಾಮಿಂದ ಹಿಡಿದು ಮೂವತ್ತೈದು ಗ್ರಾಮ್ವರೆಗೂ ಬರುತ್ತೆ. ನಿಮಗೆ ಯಾವ್ದ್ಯಾವ್ದು ಇಷ್ಟನೋ ನೋಡಿಕೊಂಡು ನಿಮ್ಗೆ ಇಷ್ಟ ತಕ್ಕನಾಗಿ ಮಾಡಿಸ್ಕೋಬೋದು. ಎಲ್ಲ ಥರ ವೆರೈಟೀಸು ಸಹ ಇಲ್ಲಿ ಸಿಗುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ಶಾಪು ಮೈಸೂರಲ್ಲಿದೆ, ನಿಮ್ಗೆ ಇಷ್ಟ ಆಗಿದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದೊಂದು ಮಂಗಳಸೂತ್ರ ಶಾರ್ಟ್ ಅಂತಲೇ ಹೇಳ್ಬೋದು. ಹಾಗೆ ಏಳು ಗ್ರಾಮ್ ಇದೆ. ಈಗ ಟ್ರೆಂಡಿಂಗಲ್ಲಿರೋದ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ಮೇಲ್ಗಡೆ ಹ್ಯಾಂಗಿಂಗ್ಸ್ ಸಹ ಹುಕ್ ಸಹ ಕೊಟ್ಟಿರ್ತಾರೆ, ನಾವು ಹುಕ್ಕಲ್ಲಿ ಅದನ್ನು ಯೂಸ್ ಮಾಡ್ಬೋದು. ಹಾಗೆ ಮಧ್ಯೆ ಮಧ್ಯೆ ತ್ರೀ ಗೋಲ್ಡ್ ಮಣಿಗಳನ್ನ ಹಾಕಿದ್ದಾರೆ, ಮಿಕ್ಕಿದ್ದೆಲ್ಲ ಒಂಥರ ಬ್ಲ್ಯಾಕ್ ಬೀಡ್ಸ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಅಷ್ಟೇ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಧನಲಕ್ಷ್ಮಿ ಜುವೆಲ್ಸ್ ಮಳವಳ್ಳಿ ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ನು ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಇಷ್ಟ ಆಗಿದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ಪಲ್ಲಿ ಕಳಿಸ್ಬೋದು ಫೋಟೋಸ್ನ. ನೆಕ್ಸ್ಟ್ ನೈನ್ ಗ್ರಾಮಲ್ಲಿರುವಂತಹ ಈ ಒಂದು ಡಿಸೈನ್ ಅಂತ ತುಂಬ ಚೆನ್ನಾಗಿ ಲಾಂಗ್ ಮಂಗಲಸೂತ್ರನೂ ಇರುತ್ತೆ. ಅಲ್ಲಿ ಈ ಥರ ಒಂದು ಡಿಸೈನ್ ಇರೋದ್ರಿಂದ ಕೆಲವೊಬ್ರು ಇಷ್ಟಪಡಲ್ಲ ಈ ಒಂದು ಡಿಸೈನ್ನ, ಏಕೆಂದರೆ ಮೂರು ಮಂಗಳಸೂತ್ರ ಹಾಕ್ಕೊತಾ ಇದೀವಿ ಅನ್ನೋ ಇಂಟೆನ್ಷನ್ ಆಗುತ್ತೆ ಅಂತ ಬೇರೆ ಥರ ಯೂಸ್ ಮಾಡ್ತಾರೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಇದೇ ಒಂದು ಥರ. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಈ ಒಂದು ಮಂಗಳಸೂತ್ರ ಶಾರ್ಟ್ ಮಂಗಳಸೂತ್ರ, ಹಾಗೆ ಹ್ಯಾಂಗಿಂಗ್ಸಿಂದ ಹಿಂದ್ಗಡೆ ಹುಕ್ಕಲ್ಲಿ ನಾವು ಹಾಕ್ಸ್ಕೋಬೋದು. ಮಧ್ಯದಲ್ಲಿ ಡಾಲರ್ ಥರ ಕೊಟ್ಟಿದ್ದಾರಲ್ಲ, ಇದು ಸ್ಟೋನಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಟ್ರೆಡಿಷ್ನಲ್ ಆಗು ಕಾಣಿಸುತ್ತೆ. ಮತ್ತು ನಾವು ಜೀನ್ಸ್ ಮೇಲೆ ಹಾಕೊತೀನಿ ಅನ್ನೋರು ಇದೇ ಥರ ಒಂದು ಮಂಗಳಸೂತ್ರನ ಇಷ್ಟಪಟ್ಟು ಹಾಕ್ಕೊತಾರೆ. ಇದು ಆರು ಗ್ರಾಮು ಆರು ಮಿಲಿ ಇದೆ, ತುಂಬ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಇದು ಎಂ ಬಿ ಜ್ಯುವೆಲ್ಸ್ ಶಾಪಲ್ಲಿ ಸಿಗುತ್ತೆ. ನಂಬರ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ಹಾಕಿರ್ತೀನಿ. ಈಗ ನೆಕ್ಸ್ಟ್ ನೋಡ್ತಾ ಇದ್ದರೆ ಇದು ಹತ್ತು ಗ್ರಾಮ್ ಮೂವತ್ತೆರಡು ಮಿಲಿ ಇರುವಂತಹ ಈ ಒಂದು ಮಂಗಳಸೂತ್ರ ಎಂ ಬಿ ಜ್ಯುವೆಲ್ಸಲ್ಲಿ ಸಿಗುತ್ತೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಶಾರ್ಟ್ ಮಂಗಳಸೂತ್ರ, ಹ್ಯಾಂಗಿಂಗ್ಸ್ ಇದೆ, ಡಾಲರ್ ಇದೆ. ಹಾಗೆ ಮಧ್ಯದಲ್ಲಿ chain gold beads, chain gold beads ಈ ಥರ ಒಂದು ಡಿಸೈನ್ ತೊಗೊಂಡಿದ್ದಾರೆ. ಮಧ್ಯ ಒಂದೊಂದು ಗೋಲ್ಡ್ ಒಂದು ಬಾಲ್ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಅಷ್ಟೇ. ನೋಡಿ, ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಿ, ಇದು ಐದು ಗ್ರಾಮು ಇಪ್ಪತ್ತೆಂಟು ಮಿಲಿ ಇರುವಂತಹ ಒಂದು ಮಂಗಳಸೂತ್ರ. ಇದು ಎಂ ಬಿ ಜ್ಯುವೆಲ್ಸಲ್ಲಿ ಸಿಗುತ್ತೆ. ಹಾಗೆ ನೀವು ನೋಡ್ತಾ ಇದ್ದರೆ ಮೂರೇ ಮೂರು ಒಂದು ಬೀಡ್ಸ್ ಮಾತ್ರ ಬ್ಲ್ಯಾಕ್ ಬೀಡ್ಸ್ ಯೂಸ್ ಮಾಡಿದ್ದಾರೆ. ಹಾಗೆ ಹ್ಯಾಂಗಿಂಗ್ಸ್ ಶಾರ್ಟು ಮತ್ತು ಲಾಂಗು ಸಹ ಅಡ್ಜಸ್ಟಬಲ್ ಆಗಿ ಮಾಡ್ಕೊಬೋದು. ಹಾಗೆ ಬರ್ತಾ ಇದ್ದರೆ ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಇದೊಂಥರ ಡಿಫ್ರೆಂಟ್ ಪೆಂಡೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮಗೆ ಏಯ್ಟ್ ಥರನೂ ಕಾಣಿಸುತ್ತೆ, ಒಳಗೆ ಏಯ್ಟ್ ಒಳಗಡೆ ಸ್ಟೋನ್ ಇಟ್ಟಿದ್ದಾರೆ. ಫಸ್ಟು ಏಯ್ಟ್ ಅನ್ನೋ ಒಂದು ಇದಕ್ಕೆ ಸ್ಟೋನ್ ಕೊಟ್ಟಿದ್ದಾರೆ. ಆ ಅದ್ರೊಳಗಡೆ ತ್ರೀ ಹಾರ್ಟು ಮತ್ತು ಒಂದು ಕಡೆ ತ್ರೀ ಹಾರ್ಟ್ ಇದೆ, ಒಂದು ಕಡೆ ಒನ್ ಹಾರ್ಟ್ ಮಾತ್ರ ದೊಡ್ಡದಾಗಿದೆ. ಇದೊಂಥರ ಡಿಫ್ರೆಂಟ್ ಥೀಮ್ ಇಟ್ಕೊಂಡು ಮಾಡಿರೋದು ಅಂತಲೇ ಹೇಳ್ಬೋದು. ನಿಮ್ಗೆ ಇಷ್ಟ ಆಗಿದ್ರೆ ಈ ಥರನೂ ಬೇಕಾದ್ರೆ ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೋದು. ಹಾಗೆ ನೀವು ನೋಡ್ತಾ ಇದ್ದೀರಲ್ಲ, ನೆಕ್ಸ್ಟ್ ಡಿಸೈನ್ ಅಂತ ಹೇಳ್ಬೋದು. ಇದು ತುಂಬ ಹೆವಿ ಡಿಸೈನ್ ಅಂತಲೇ ಹೇಳ್ಬೋದು, ಯಾಕೆಂದರೆ ಡಬಲ್ ಲೇಯರ್ ಇದೆ. ಹಾಗೆ ಮಧ್ಯದಲ್ಲಿ ಸ್ಟೋನಲ್ಲಿ ಇರುವಂತಹ ಒಂದು ಪೆಂಡೆಂಟ್ ಕೊಟ್ಟಿದ್ದಾರೆ. ಆರು ಗ್ರಾಮು ನಲವತ್ತೆಂಟು ಮಿಲಿ ಇದೆ. ಹಾಗೆ ಅಷ್ಟು ಅಡ್ಜಸ್ಟಬಲ್ ಒಂದು ಹ್ಯಾಂಗಿಂಗ್ ಹುಕ್ ಕೂಡ ಸಹ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಅಷ್ಟೇ. ಅಂದರೆ ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ದೊಡ್ಡದಾಗಿ ಕಾಣುವಂತಹ ಒಂದು ಚೈನ್ ಸಿಗುತ್ತೆ ತೊಗೊಳೋದಕ್ಕೆ. ಏನು ಈ ಒಂದು ಒಡವೆ ಬೆಲೆಯಲ್ಲಿ ಈ ಒಂದು ಚೈನ್ ತೊಗೊಂಡ್ರೆ ಏನು ಅನಿಸೋದಿಲ್ಲ, ಯಾಕೆಂದರೆ ಹೆವಿ ಅನಿಸುತ್ತೆ ಅಷ್ಟು. ಆರು ಗ್ರಾಮಲ್ಲಿ ಅನ್ಸೋ ಅನಿಸೋದೇ ಇಲ್ಲ, ತುಂಬ ಜಾಸ್ತಿ ಗ್ರಾಮೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಈ ಒಂದು ಡಿಸೈನ್ ಒಂಬತ್ತು ಗ್ರಾಮು ಐನೂರು ಮಿಲಿ ಇರೋಂತಹ ಈ ಒಂದು ಡಿಸೈನು ಯಾರೂ ಹಾಕೇ ಇಲ್ಲ ಅನಿಸುತ್ತೆ ಈ ಒಂಥರ ಡಿಸೈನ್ಗಳು. ಏಕೆಂದರೆ ಚೈನ್ ಇದೆ, ಹಾಗೆ ಮಧ್ಯೆ ಮಧ್ಯೆ ಗೋಲ್ಡ್ ಬಿಡ್ಸ್ಕೊಟ್ಟಿದ್ದಾರೆ. ಈ ಪೆಂಡೆಂಟ್ ಇದೆಯಲ್ಲ, ಇದಂತೂ ಡಿಫ್ರೆಂಟ್ ಆಗಿದೆ, ಯಾರೂ ಇದುವರೆಗೂ ಯೂಸ್ ಮಾಡಿಲ್ಲ ಅನಿಸುತ್ತೆ. ಈ ಥರ ಕಣ್ಣಿನ ಡಿಸೈನಲ್ಲಿರುವಂತಹ ಒಂದು ಡಿಸೈನ್ ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ತುಂಬಾ ಚೆನ್ನಾಗಿದೆ ಈ ಒಂದು ಡಿಸೈನು. ಇದು ಬೇಕಾದರೆ ಎಮ್ ವಿ ಜುವೆಲ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಬೇಕಾದರೆ ನಂಬರ್ ಕೊಡ್ತೀನಿ. ಅಲ್ಲಿ ಬೇಕಾದ್ರೆ ಆರ್ಡ್ರ್ ಮಾಡ್ಬಿಟ್ಟು ಬೇಕಾದ್ರೆ ತರಿಸ್ಕೋಬೋದು ಇದೇ ಥರ. ಇಲ್ಲ ನನಗೆ ದೂರ ಆಗುತ್ತೆ ಅನ್ನೋರು ಬೇಕಾದ್ರೆ ನಿಮ್ಮ ಇದೇ ಒಂದು ಡಿಸೈನ್ನ ಫೋಟೋ ಹೊಡ್ಕೊಂಡು ನಿಮ್ಮ ಮನೆ ಹತ್ರ ಇರುವಂತಹ ಒಂದು ಶಾಪಲ್ಲೂ ಸಹ ಮಾಡಿಸ್ಕೋಬೋದು. ಇದು ಅಷ್ಟೇ ಒಂಬತ್ತು ಗ್ರಾಮು ಆರುನೂರ ಮೂವತ್ತು ಮಿಲಿ ಇರುವಂತಹ ಒಂದು ಚೈನು. ಇದು ಅಷ್ಟೇ ಗೋಲ್ಡು ಬೀಡ್ಸ್ ಯೂಸ್ ಮಾಡ್ತಾರೆ. ಗೋಲ್ಡ್ ಬೀಡ್ಸ್, ಗೋಲ್ಡು ಹಾಗೆ ಬ್ಲ್ಯಾಕ್ ಬೀಡ್ಸ್ ಯೂಸ್ ಮಾಡೋದ್ರಿಂದ ತುಂಬ ಕಾಂಬಿನೇಷನ್ ಚೆನ್ನಾಗಿದೆ. ಎರಡಕ್ಕೂ ಸಮ ರೀತಿ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಹಾಗೆ ಈ ಪೆಂಡೆಂಟ್ ಅಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ, ಇದಕ್ಕೂ ಸಹ ಹುಕ್ಸ್ ಇದೆ, ಹಿಂದ್ಗಡೆ ಅಡ್ಜಸ್ಟಬಲ್ ಮಾಡ್ಕೊಬೋದು. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಿ, ಇದು ಐದು ಗ್ರಾಮು ನಲ್ವತ್ತ್ಮೂರು ಮಿಲಿ ಇರುವಂತಹ ಈ ಒಂದು ಡಿಸೈನು. ಹಾಫ್ ಫುಲ್ಲು ಚೈನ್ ಇದೆ, ಮಧ್ಯ ಅದರಿಂದ ಕೆಳಗಡೆ ಇದೆಯಲ್ಲ ಡಾಲರ್ ಹತ್ರ ಎಲ್ಲ ಕೆಲವೊಂದು ಸಿಕ್ಸ್ ಸಿಕ್ಸ್ ಬೀಡ್ಸ್ ಕೊಟ್ಟಿದ್ದಾರೆ, ಬ್ಲ್ಯಾಕ್ ಬೀಡ್ಸು ಮಧ್ಯೆ ಒಂದು ಸಲ ಯೂಸ್ ಮಾಡಿದ್ದಾರೆ ಅಷ್ಟೇ. ಮಿಕ್ಕಿದ್ದು ಡಾಲರು ಅಷ್ಟೇ ತುಂಬ ಡಿಫ್ರೆಂಟ್ ಬಾಲ್ ಶೇಪಲ್ಲಿ ಕೊಟ್ಟಿದ್ದಾರೆ. ಪಿಂಕ್ ಕಲರ್ ಒಂದು ಸ್ಟೋನ್ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹ್ಯಾಂಗಿಂಗ್ ಹುಕ್ಸು ಸಹ ಇದೆ. ಈ ಒಂದು ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.